ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರಕ್ಕೆ ಬಂದು 2.5 ವರ್ಷ ಕಳೆದರೂ ಕೂಡ ಇನ್ನು ನಾಯಕತ್ವದ ಪ್ರಶ್ನೆ ಅದೇ ರೀತಿ ತಲೆದೂರಿದೆ. CM Siddaramaiah, DCM DK Shivakumar ನಡುವೆ ಈ ರಾಜಕೀಯ ಕಸರತ್ತು ತಾರ್ಕಿಕ ಹಂತಕ್ಕೆ ತಲುಪಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇನ್ನೊಂದು ಕಡೆ DKಶಿ ಪರ ಶಾಸಕರು ಚಟುವಟಿಕೆ ಮತ್ತು ತಟಸ್ಥ ಶಾಸಕರ ಸಂಪರ್ಕ ಪ್ರಯತ್ನಗಳು ರಾಜ್ಯ ಕಾಂಗ್ರೆಸ್ನಲ್ಲಿ ನಡೆಯುತ್ತಿವೆ. ಒಂದ್ ವೇಳೆ ಸಂಖ್ಯಾಬಲದ ಮೇಲೆ ಏನಾದರೂ ಮಾಡಿದರೆ ಸರ್ಕಾರದಲ್ಲಿ ಸಿಎಂ ಬದಲಾವಣೆಯ ಕೂಗು ಹೆಚ್ಚಿಸಿವೆ. ಈ ಹಿನ್ನೆಲೆ ತೆರೆಮರೆಯಲ್ಲಿ ಕುರ್ಚಿ ಕದನ ನಡೀತಿದೆ ಎನ್ನುವುದು ತಿಳಿದು ಬರ್ತಾ ಇದೆ. ಅದರ ನಡುವೆ ದೆಹಲಿಯಿಂದ ಖರ್ಗೆ ಬೆಂಗಳೂರಿಗೆ ಬರುತ್ತಿದ್ದು, ದೆಹಲಿಯಿಂದ ಖಡಕ್ ಮೆಸೇಜ್ ತೆಗೆದುಕೊಂಡು ಬರುತ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇತ್ತ ನಾನೇ ಪೂರ್ಣಾವಧಿ ಸಿಎಂ ಅಂತ ಸಿದ್ದು ಸ್ಪಷ್ಟನೆ ಕೂಡ ಕೊಟ್ಟಿದ್ರು. ಮೈಸೂರು ಪ್ರವಾಸದ ವೇಳೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ನಾನೇ ಪೂರ್ಣಾವಧಿ ಸಿಎಂ, 5 ವರ್ಷ ಪೂರೈಸುತ್ತೇನೆ ಅಂತ ಸ್ಪಷ್ಟವಾಗಿ ಹೇಳಿ ರಾಜಕೀಯ ಚರ್ಚೆಗಳಿಗೆ ತೆರೆ ಎಳೆಯಲು ಪ್ರಯತ್ನಿಸಿದ್ದಾರೆ. ಅದಕ್ಕೆ ಪ್ರತಿಕ್ರಿಯೆಯಾಗಿ DKಶಿ ಸಿಎಂ ಹೇಳಿರುವುದು ಅವರ ದೃಷ್ಟಿ, ಅವರಿಗೆ ಆಲ್ the best ಅಂತ ಹೇಳಿದ್ದಾರೆ. ಆದರೆ ತಮ್ಮ ಬಗ್ಗೆ ಹರಿದಾಡುತ್ತಿರುವ ಬಣದ ಮಾತುಗಳನ್ನು ತಳ್ಳಿ ಹಾಕುತ್ತಾ, ನಾನು 140 ಶಾಸಕರ ಅಧ್ಯಕ್ಷ, ಗುಂಪುಗಾರಿಕೆ ನನ್ನ ರಕ್ತದಲ್ಲೇ ಇಲ್ಲ ಎನ್ನುವ ಮಾತನ್ನ ಅವರು ಹೇಳಿದ್ದಾರೆ. ಇನ್ನು ಈ ನಡುವೆ ಸಚಿವ ಸಂಪುಟ ಪುನರ್ರಚನೆಯ ಕುರಿತು ಚರ್ಚೆಗಳು ಪಕ್ಷದ ಒಳಗೆ ತೀವ್ರವಾಗಿವೆ. ಶಾಸಕರು ದೆಹಲಿ ಭೇಟಿಯ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ DKಶಿ ಸಿಎಂ ಹೇಳಿರುವಂತೆ ಎಲ್ರಿಗೂ ಸಚಿವರಾಗಬೇಕು ಅನ್ನೋ ಆಸೆ ಇರುವುದು ಸಹಜ, ಯಾರೋ ಹೈಕಮಾಂಡ್ ಭೇಟಿಯಾಗುವುದು ಸಾಮಾನ್ಯ, ಅದರಲ್ಲಿ ತಪ್ಪೇನಿಲ್ಲ ಅಂತ ಆಪ್ತ ಬಳಗದ ದೆಹಲಿ ಪ್ರವಾಸವನ್ನು ಸಮರ್ಥಿಸಿಕೊಂಡಿದ್ದಾರೆ. DKಶಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ಮಾತನ್ನು ಮುಂದುವರಿಸಿ, ಶಾಸಕರು ಹೋಗಿ ಮಾತನಾಡುವುದು ಅವರ ಹಕ್ಕು, ನಾನು ಯಾರನ್ನ ಕರೆದುಕೊಂಡು ಹೋಗಿಲ್ಲ, ಅವರು ತಮ್ಮ ಕೆಲಸ ತೋರಿಸಿಕೊಳ್ಳಲು ಹೊಣೆಗಾರಿಕೆ ಕೇಳಲು ಹೋಗಿದ್ದಾರೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಆದರೆ ಪಕ್ಷದ ಒಳಗಿನ ಕಸರತ್ತಿಗೆ ಹೊಸ ತಿರುವು ನೀಡಿರುವಂಥ DK brothers ಚಟುವಟಿಕೆ ಜೈಲಿನಲ್ಲಿರುವಂಥ ವೀರೇಂದ್ರ ಪಪ್ಪಿ ಹಾಗೂ ವಿನಯ್ ಕುಲಕರ್ಣಿಗೆ ಭೇಟಿಗೆ ಮುಂದಾಗಿದ್ದಾರೆ. ಇದಲ್ಲದೆ ತಟಸ್ಥ ಶಾಸಕರನ್ನ ಸೆಳೆಯಲು DK ಬಣ ಸಭೆ ಸಂಪರ್ಕ ಕೂಡ ಮುಂದುವರಿಸಿದೆ ಎಂಬ ವರ್ತಮಾನ ಚರ್ಚೆಗೆ ಕಾರಣವಾಗಿದೆ. DK brothers ಮತ್ತೆ ಕೆಲವು ಶಾಸಕರೊಂದಿಗೆ ಗುಪ್ತ ಸಭೆ ನಡೆಸಿದ್ದಾರೆ ಅಂತ ಸುದ್ದಿ ಕಾಂಗ್ರೆಸ್ ಪಡಸಲೆಯಲ್ಲಿ ಹರಿದಾಡ್ತಾ ಇದೆ. ಹಾಗಿದ್ರೆ ಈ ಎಲ್ಲ ರಾಜಕೀಯ ಗೊಂದಲದ ನಡುವೆ ಕೂಡ ಹೈಕಮಾಂಡ್ ಮಧ್ಯಪ್ರವೇಶ ಮಾಡೋದು ಸದ್ಯದ ಮಟ್ಟಿಗೆ ಅಗತ್ಯವಾಗಿದೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ನಾಳೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ನಾಳೆಯೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಭೇಟಿಗೆ ಸಮಯ ನೀಡಿದ್ದು ಪರಿಸ್ಥಿತಿ ಶಮನಕ್ಕೆ ಖುದ್ದು ಅಖಾಡಕ್ಕಿಳಿಯಲಿದ್ದಾರೆ. ದೆಹಲಿಯಿಂದ ಬೆಂಗಳೂರಿಗೆ ಆಗಮಿಸುತ್ತಿರುವಂತಹ ಖರ್ಗೆ ಸಿಎಂ DKಶಿ ಬಣದ ಉದ್ವಿಗ್ನತೆಯನ್ನು ಪರಿಹರಿಸಲು ಪ್ರತ್ಯಕ್ಷವಾಗಿ ಮಾತುಕತೆಯನ್ನು ನಡೆಸಲಿದ್ದಾರೆ. ಹಾಗಿದ್ರೆ ಈ ರಾಜಕೀಯ ವಲಯದ ಅಂದಾಜು ಏನಾಗುತ್ತೆ ಅಂತ ನೋಡೋದಾದ್ರೆ, ಪಕ್ಷದ ಒಳಗಿನ ನಾಯಕತ್ವ ಬಿಕ್ಕಟ್ಟಿಗೆ ಇದು ನಿರ್ಣಾಯಕ ನಡೆಯಾಗಬಹುದು ಎಂದು ರಾಜಕೀಯ ವಲಯ ಅಂದಾಜಿಸಲಾಗಿದೆ. ಹೈಕಮಾಂಡ್ ಸ್ಪಷ್ಟ ಸಂದೇಶ ನೀಡುವರೆಗೂ ಕೂಡ DK ಬಣ ಕಾದಿದ್ದು, ಸಿಎಂ ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರುವುದಾಗಿ ತಿಳಿಸಿದ್ದಾರೆ. ನಾನು ಹೈಕಮಾಂಡ್ ಹೇಳಿದಂತೆ ನಡೆಯುವನು, ಅವ್ರು ಏನು ಹೇಳ್ತಾರೋ ಅದೇ ಅಂತಿಮ ಅಂತ DKಶಿ ಸ್ಪಷ್ಟಪಡಿಸಿದ್ದಾರೆ. ಇಬ್ಬರು ಕೇಂದ್ರ ನಾಯಕತ್ವದ ಮಾತಿಗೆ ಬಗ್ಗುವ ಸೂಚನೆಯನ್ನು ನೀಡಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಅಸಾಮಾನ್ಯ ತಿರುವು ಕಂಡು ಬರುತ್ತಿರುವ ವೇಳೆ ಖರ್ಗೆ ಸಭೆಯ ಬಿಕ್ಕಟ್ಟಿನ ಭವಿಷ್ಯವನ್ನು ನಿರ್ಧರಿಸಲಿದೆ ಎನ್ನುವುದು ಪಕ್ಷದ ಒಳಗಿನ ಆಶಾವಾದವಾಗಿದೆ. ಹಾಗಾಗಿ ಹೈಕಮಾಂಡ್ ಎಲ್ಲರ ಮಾತುಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳುತ್ತದೆ. ಅದರಿಂದ ಮಾತು ತಮ್ಮ ಹಿಡಿತದಲ್ಲಿರಲಿ, ಯಾವುದೇ ರೀತಿ ಅಶಿಸ್ತಿನ ಹೇಳಿಕೆಯನ್ನು ಪಕ್ಷ ಸಹಿಸುವುದಿಲ್ಲ ಅಂತ ಸುರ್ಜೇವಾಲಾ ಖಡಕ್ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಈ ಹಿನ್ನೆಲೆ ಪರಿಸ್ಥಿತಿ ಶಮನಕ್ಕೆ ಟ್ವೀಟ್ ಮೂಲಕ ತಿವಿದಿದ್ದಾರೆ. ಈ ಹಿನ್ನೆಲೆ ಇನ್ನಾದರೂ ಶಾಸಕರು ಹದ್ದು ಮೀರದೆ ಮಾತನಾಡುವುದು ನಿಲ್ಲಿಸ್ತಾರೆ ಎನ್ನುವುದನ್ನು ಕಾದು ನೋಡಬೇಕಿದೆ. ಅಲ್ಲದೆ ಬಣ ರಾಜಕೀಯದಲ್ಲಿ ರಾಜ್ಯದ ಅಭಿವೃದ್ಧಿಯನ್ನು ಸರ್ಕಾರಗಳು, ನೇತಾರರುಗಳು ಮರೆಯದಿರಲಿ ಅನ್ನೋದು ಕೂಡ ಆಶಯವಾಗಿದೆ.